Hi friends, welcome back to my another vlog. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮಖಾನ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟೋ ಜನಕ್ಕೆ ಮಖಾನ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ, ಈವನ್ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ನಾನು ನನಗೆ ಆದ್ಯ ಅಂದರೆ ನನ್ನ ಮಗಳು ಹುಟ್ಟಿದ ಮೇಲೇ ಸೊ ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು 100 ಗ್ರಾಮ್ಸ್ಗೆ ನಿಮಗೆ 177 ರುಪೀಸ್ ಆಗುತ್ತೆ. ಮಿನಿಮಮ್ 100 ಗ್ರಾಮೇ ಸಿಗುತ್ತೆ, ಅದಕ್ಕಿಂತ ಕಡಿಮೆ ಸಿಗೋದಿಲ್ಲ. ಸೊ ಇಷ್ಟು ಕಾಸ್ಟ್ಲಿ ಅಂತ ನೀವು ಅಂದ್ಕೊಬೋದು. ಇಷ್ಟು ಕಾಸ್ಟ್ಲಿ ಅಂದರೆ ಅದ್ರ ಬೆನಿಫಿಟ್ ಕೂಡ ನೀವು ಅಷ್ಟೇ ಚೆನ್ನಾಗಿದೆ. ಸೊ ಇದನ್ನ ಯಾವ ಥರ ಮಾಡಿ ಮಕ್ಕಳಿಗೆ ಕೊಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನು ಬೆನಿಫಿಟ್ಟು ಮತ್ತು ಇದನ್ನು ಯಾವ ಥರ ಮಾಡಿ ಮಕ್ಕಳಿಗೆ ಕೊಡ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಸೊ ಇದನ್ನು ನಾನು ನನ್ನ ಮಗಳಿಗೆ ಫ್ರೈ ಅಂದರೆ ಫ್ರೈ ರೀತಿ ಮಾಡಿಕೊಡ್ತೀನಿ.
ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀರಾ ಅಂತ ಭಾವಿಸ್ತೀನಿ.
ಸೊ ಒಂದು ಬಾಣಲೆಗೆ ತುಪ್ಪ ಹಾಕ್ತೀನಿ.
ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನೀವು ಎಣ್ಣೆ ಆದರೂ ಯೂಸ್ ಮಾಡ್ಬೋದು, ತುಪ್ಪ
ತುಪ್ಪ ಆದರೆ ಈವನ್ ತುಪ್ಪ ಆದರೂ ಯೂಸ್ ಮಾಡ್ಬೋದು. ಸೊ ಇವಳು ತುಪ್ಪ ತಿಂತಾಳೆ, ಹಾಗಾಗಿ ನಾನು ತುಪ್ಪನೇ ಯೂಸ್ ಮಾಡ್ತಿದ್ದೀನಿ. ಸೊ ಸ್ನ್ಯಾಕ್ಸಿಗೆ ಕೊಡ್ತೀನಿ ನಾನು ಈವ್ನಿಂಗು ಅಥವಾ ಸ್ಕೂಲ್ ಲಂಚ್ ಬಾಕ್ಸಲ್ಲಿ ಸೈಡ್ ಡಿಶ್ ಆಗಿ ಕೂಡ ಕೊಡ್ತೀನಿ. ಎಷ್ಟು ಬೇಕೋ ಅಷ್ಟನ್ನು ಮಖಾನನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಮಗು ಎಷ್ಟು ತಿಂತದೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು, ನಾನಿಲ್ಲಿ ಒಂದು ಇಡಿಯಷ್ಟು ತೊಗೊಂಡಿದ್ದು, ಮುಷ್ಟಿಯಷ್ಟು. ಸೊ ಅದನ್ನು ತುಪ್ಪದಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಕ್ರಿಸ್ಪಿ ಹಿಂಗೆ ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಅದು ಕ್ರಿಸ್ಪಿಯಾಗಿ ಒಡೆಯುತ್ತೆ ಆ ಮಖಾನದು ಒಂದು ತೊಗೊಂಡು ಮುಟ್ಟಿದ್ರೆ. ಸೊ ಅಷ್ಟು ಕ್ರಿಸ್ಪಿಯಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಫ್ರೈ ಮಾಡುವಾಗ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು, ನಿಮ್ಮ ಮಕ್ಳು ಖಾರ ತಿಂದರೆ ಚಿಲ್ಲಿ ಪೌಡ್ರು ಸ್ವಲ್ಪ, ಇಲ್ಲಾಂದರೆ ಕರಿ ಮೆಣಸಿನ ಪೌಡ್ರ್ ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಹಾಕಿ ಈ ರೀತಿ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಯಾಕಂದರೆ ಹಾಗೆ ಬರೀ ಫ್ರೈ ಮಾಡ್ಕೊತಿದ್ರೆ ಸಪ್ಪೆ ಸಪ್ಪೆ ಅನಿಸುತ್ತೆ, ಅಷ್ಟು ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಒಂಚೂರು ಸ್ಪೈಸಿ ಸಾಲ್ಟು ಎಲ್ಲ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದರಿಂದ ಏನಪ್ಪ ಬೆನಿಫಿಟ್ ಅಂತ ಹೇಳಿದ್ರೆ, ಮಕ್ಕಳಿಗೆ ಸುಸ್ತು ಅನ್ನೋದು ಆಗೋದಿಲ್ಲ. ಇದನ್ನು ತಿಂತಾ ಬಂದರೆ ಸುಸ್ತಾಗೋದಿಲ್ಲ, ಮತ್ತು ಮಲಬದ್ಧತೆ ಏನಾದರೂ ಇದ್ದರೆ ಸೊ ಮಕ್ಳಿಗೆ ಕಡಿಮೆ ಆಗುತ್ತೆ. ಆಮೇಲೆ ಫುಲ್ಲು ಎನರ್ಜಿ ಬರುತ್ತೆ ಮಕ್ಕಳಿಗೆ, ಸುಸ್ತಾಗಲ್ಲ, ಎನರ್ಜಿ ಬರುತ್ತೆ. ಮೇಯ್ನ್ ಎನರ್ಜಿ ಅಲ್ವಾ ಮೇಯ್ನು. ಮಕ್ಕಳಿಗೆ ಆಟ ಆಡಬೇಕಾದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ತುಂಬಾ ಸುಸ್ತು ಬೀಳ್ತಾರೆ. ಸೊ ಹಾಗಾಗಿ ಇದನ್ನು ಕೊಡ್ತಾ ಬಂದರೆ ಸುಸ್ತು ಕಡಿಮೆ ಆಗುತ್ತೆ. ಸುಸ್ತು ಕಡಿಮೆ ಆಗೋದ್ರ ಜೊತೆಗೆ ಮಕ್ಕಳು ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗುತ್ತೆ ಇದರಿಂದ. ಸೊ ಮಕ್ಕಳು ಇದ್ರ ತಿಂದರೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಹಾಗಾಗಿ ಪ್ರೋಟೀನ್ ಹೇರಳವಾಗಿರುತ್ತೆ ಇದರಲ್ಲಿ. ಸೊ ಇದ್ರ ತಿನ್ನೋದ್ರಿಂದ ಮಕ್ಕಳಿಗೆ ಒಳ್ಳೆಯ ಹಸಿವು ಅನ್ನೋದು ಹೆಚ್ಚಾಗುತ್ತೆ, ಮತ್ತು ಶಕ್ತಿನೂ ಸಹ ಬರುತ್ತೆ. ಸೊ ಪ್ರೋಟೀನು ಸಹ ಹೇರಳವಾಗಿರೋದ್ರಿಂದ ನಾನು ಇದನ್ನು ಅವಳಿಗೆ ಸಂಜೆ ಸ್ನ್ಯಾಕ್ಸಾಗಿ ಒಂದಿನ ಬಿಟ್ಟು ಒಂದಿನ ಆ ಥರ ಕೊಡ್ತೀನಿ. ನೋಡಿ, ಒಂದು ಮಖಾನ ತೊಗೊಂಡು ಈ ಥರ ಕೈಯಲ್ಲಿ ನಾವು ಈ ಥರ ಪ್ರೆಸ್ ಮಾಡಿದ್ರೆ ಸೊ ಅದರ ಪುಡಿ ಆಗುತ್ತೆ. ಅಂದರೆ ಚೆನ್ನಾಗಿ ಫ್ರೈ ಆಗಿದೆ ಮಖಾನ ಅಂತ ಇದರ ಅರ್ಥ. ಸೊ ಇದನ್ನು ಕೊಟ್ಟರೆ ಮಕ್ಕಳು ತುಂಬಾ ಪ್ರೀತಿಯಿಂದ ತಿಂತಾರೆ. ನೀವು ಒಂದು ಸತಿ ಟ್ರೈ ಮಾಡಿ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲ.